ಕಂಪನಿಯಿಂದ ಬಂದಿಲ್ಲ.
ಕೆಲವರು ನಿತ್ಯ ಸುಮಂಗಲಿಯರು ಇರ್ತಾರೆ. ಆ ನಿತ್ಯ ಸುಮಂಗಲಿಯವರು ಎಲ್ಲ ಅಧಿಕಾರ ಇರುತ್ತಾ ಅಲ್ಲಿಗೆ ಹೋಗ್ತಾರೆ. ಆ ನಿತ್ಯ ಸುಮಂಗಲಿಯವರು ಕೆಲವರು ಇದ್ದೇ ಇರ್ತಾರೆ, ಏನ್ ಮಾಡೋದು? ಎಲ್ಲ ಅಧಿಕಾರ ಇರುತ್ತೆ ಅಲ್ಲಿಗೆ ಹೋಗ್ತಾರೆ ನಿತ್ಯ ಸುಮಂಗಲಿಯರು.
ಏನ್ ಮಾಡೋದು? ಎಷ್ಟು ಬಂದ್ರು ನಿಮ್ಗೆ ಬೇಕಲ್ಲ, ಬೇರೆಯವ್ರಿಗೆ ಬಿಡೋದೇ ಇಲ್ಲ ನೀವು, ಬೇರೆಯವ್ರಿಗೆ ಏನು ಬಿಡೋದೇ ಇಲ್ಲಲ್ಲ.
ಆ ದೀರ್ಘ ಸುಮಂಗಲಿಯರು, ನಿತ್ಯ ಸುಮಂಗಲಿಯರು, ದೀರ್ಘ ಸುಮಂಗಲಿಯರು. ಸಭಾಪತಿಗಳೇ, ಸಭಾಪತಿಗಳೇ, ನಾನು
ಕೋಟ್ ಮಾಡ್ಬೇಕು ಸರ್ ಇಲ್ಲಿ? ಯಾಕೆ ನಿತ್ಯ ಸುಮಂಗಲಿಯರನ್ನೇ ಕೋಟ್ ಮಾಡ್ಬೇಕು? ನನ್ನ ಪ್ರಶ್ನೆ. ಯಾಕೆ ಪುರುಷರಿಗೆ ಸಂಬಂಧಪಟ್ಟದ್ದು ಯಾವ ಪದಗಳಿಲ್ವೇ?
ಏ ಅಕ್ಕ, ಅಕ್ಕ, ಅಕ್ಕ,
ಯಾಕೆ ಕೇಳ್ಬೇಕು ಅವರು? ಮಹಿಳೆಯರನ್ನು ಕುರಿತಾದ ನಿತ್ಯ ಸುಮಂಗಲಿ ಪದವನ್ನು ಯಾಕೆ ಬಳಸ್ತೀರಿ ನೀವು? ನೀವು ಪುರುಷರಿಗೆ ಸಂಬಂಧಪಟ್ಟಂತ ಪದಗಳನ್ನು ಬಳಸಲ್ಲ.
ಹಳೆ ಮಾತ್ ಕಣಕ್ಕ ಅದು.
ಯಾಕೆ ಬರೀ ಮಹಿಳೆಯರ ಪರವಾದಂತ
ಏನ್ ಮಾಡ್ತೀರಕ್ಕ ಹಳೆ ಮಾತು? ಇವತ್ತಿಂದಲ್ಲ, ಸಾವಿರಾರು ವರ್ಷದಿಂದ ಬಳಕೆಯಲ್ಲಿರೋದು.
ಯಾವತ್ತಿಂದನಾಗ್ಲಿ ಈ ಕಾಲಕ್ಕೆ ಬೇಕಾಗಿಲ್ಲ. ಮಹಿಳೆಯರು ಎಚ್ಚರಾಗಿದ್ದಾರೆ, ಜಾಗೃತರಾಗಿದ್ದಾರೆ. ಆ ಪದಗಳನ್ನು ನೀವು ಬಳಸಬೇಡಿ ಗೌರವಾನ್ವಿತ ಸದಸ್ಯರು ನೀವು.
ಅರೇ, ಅನ್ಪಾರ್ಲಿಮೆಂಟ್ ಅದು,
ಅನ್ಪಾರ್ಲಿಮೆಂಟ್ ಅಲ್ಲ, ಆದ್ರೂ ಸಂಸ್ಕಾರಯುತವಾದಂತರಲ್ವಾ ನೀವು?
ಅದು ಗೌರವದ ಪದ. ಸುಮಂಗಲಿ ಅಂದ್ರೆ ಏನ್ ಹೇಳಿ?
ಬಹಳ ಸಂಸ್ಕಾರಯುತವಾದಂತವ್ರಲ್ವೇ ನೀವು?
ಸುಮಂಗಲಿ ಅಂದ್ರೆ ಏನ್ ಹೇಳಿ? ಅತ್ಯಂತ ರೆಸ್ಪೆಕ್ಟ್ಫುಲ್
ಸುಮಂಗಲಿ ಅನ್ನುವ ಪದ
ಸಂಸ್ಕಾರವಂತರು,
ಬರ್ಬೇಕು.
ಗೌರವಯುತವಾದಂತ ಪದ.
ಸಂಪ್ರದಾಯಸ್ಥರು,
ಇರ್ಲಿ, ಮಾತನಾಡಿ ಮಾತನಾಡಿ.
ನೀವು ಅತ್ಯಂತ ಗೌರವದ ಪದ.
ಇದರಿಂದ ಸಿಟಿ ರವಿ
ಗೌರವಾನ್ವಿತರು, ಮಹಿಳೆಯರ ಬಗ್ಗೆ
ಹಾ,
ಅವರ ಮನಸ್ಥಿತಿ ಏನು,
ಗೌರವ ಇರೋರು. ನಿತ್ಯ ಸುಮಂಗಲಿ ಯಾಕೆ ನಿಮ್ಗೆ?
ಸಭಾ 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 ಸಭಾ
ಮಹಿಳೆಯರ ಬಗ್ಗೆ ತಮಗಿರುವಂತ
ನಿತ್ಯ ಸುಮಂಗಲಿ ಯಾಕೆ ಬೇಕು
ಸಭಾ
ಮನಸ್ಥಿತಿ ಏನು ಅನ್ನೋದು ಗೊತ್ತಾಗತ್ತೆ.
ನಿಮ್ಗೆ?
ಸಭಾ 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 ಸಭಾಪತಿಗಳೇ, ನಾನು ಯಾಕೆ ಇದನ್ನ ಬಳಕೆ
ಇನ್ನೂ ನೀವು ಮನಸ್ಮತಿಯನ್ನ ಬಿಟ್ಟಿಲ್ಲ. ಮಹಿಳೆ ಬಗ್ಗೆ ಇಷ್ಟೊಂದು
ಅಲ್ಲ ಅಲ್ಲ,
ಮಾಡ್ಬೇಕಾಯ್ತು ಅಂದ್ರೆ,
ಕೀಳಾಗಿ ಮಾತನಾಡ್ತಾ ಇದ್ದೀರಲ್ಲ, ಇನ್ನು ಮನಸ್ಮೃತಿಯನ್ನ ಬಿಟ್ಟಿಲ್ಲ ನೀವು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಆಯ್ತು, ಒಂದ್ ನಿಮಿಷ ಕೂತ್ಕೊಳ್ಳಿ ಸಿಟಿ ರವಿ ಅವರೇ.
ಅಲ್ಲ ಅಲ್ಲ ಬಿಡಿ, ಅದನ್ನ ಈ ರೀತಿ ಮಾತಾಡ್ಲಿಕ್ಕೂ ಹೋಗ್ಬಾರ್ದು.
ಮಂತ್ರಿಗಳೇ, ಮಂತ್ರಿಗಳು ಆ ಸುಮಂಗಲಿ ಅನ್ನುವಂಥ ಪದದ ಅರ್ಥವನ್ನು ಹೇಳಿ ಮುಂದೆ ಮುಂದಿನ ಕರ್ತದಲ್ಲಿ ಅದು ಕೆಟ್ಟ ಪದ ಆದ್ರೆ ತಕ್ಷಣ ನೋಡಿ.
ಬಹಳ ಹಳೆ ಮಾತು ಅಂತ ಹೇಳ್ತಿರಲ್ಲ, ಹಳೆ ಇದು ಅಂತ ಹೇಳ್ತಿರಲ್ಲ, ಬಿಡಿ ಅದನ್ನ ಬಿಡಿ.
ಮಂತ್ರಿಗಳು, ಸಿಟಿ ರವಿ ಅವರೇ, ಒಂದ್ ನಿಮಿಷ, ಒಂದ್ ನಿಮಿಷ ಕೂತ್ಕೊಳ್ಳಿ.
ನೀವು ಒಬ್ಬ ಮಹಿಳೆಯಾಗಿ,
ಮಂತ್ರಿಗಳು, ಒಂದ್ ನಿಮಿಷ,
ಹಾಗೆ ಕೇಳ್ತಾ ಇರೋದು,
ನೀವು ಅದಕ್ಕೆ ನೋಡ್ಕೊಂಡು
ಒಂದ್ ನಿಮಿಷ.
ಸುಮಂಗಲಿ ಅಂದ್ರೆ ಕೆಟ್ಟ ಪದನಾ?
ಕೂತ್ಕೊಳ್ತೀರಲ್ಲ, ನೀವ್ ಎದ್ದು ಮೊದ್ಲದನ್ನ
ಮಂತ್ರಿಗಳು,
ಮಹಿಳೆ
ಇದನ್ ಮಾಡ್ಬೇಕು.
ನೀವು ಒಂದೊಂದು ಒಂದೇ ಒಂದು ನೀವೀಗ ಮಾತನಾಡ್ತಿದ್ದೀರಿ, ಮಾತನಾಡಿ.
ಸುಮಂಗಲಿ ಅಂದ್ರೆ ಕೆಟ್ಟ ಪದನ ಅಂತ ಹೇಳಿ.
ಒಂದ್ ನಿಮಿಷ ಕೂತ್ಕೊಳ್ಳಿ.
ಸುಮಂಗಲಿ ಅಂದ್ರೆ ಯಾರು?
ನಿಮ್ಗೇನಾದ್ರೂ ಸ್ವಲ್ಪ ಬುದ್ಧಿ ಇಲ್ವಾ?
ನಮ್ಗೆ ನಾವೇ ಮೈಗಲ್ಲಿ ಹಾಕೊಡ್ತೀರಾ?
ಒಬ್ರಿಗೆ ಅವಕಾಶ ಕೊಟ್ಟ ಮೇಲೆ ನೀವು ಅದಕ್ಕೆ ಉತ್ತರ ಕೊಡಿ. ಯಾಕೆಂದ್ರೆ ಇದು ಸ್ವಲ್ಪ ಗಂಭೀರವಾದಂತಹ ಒಂದು ಪದ ಬಳಕೆ ಅನ್ನುವಂತ ಹೇಳಿ ಕೇಳ್ತಾ ಇದೀಯಾ ಪುಟ್ಟಣ್ಣ, ಕೂತ್ಕೊಳ್ಳಿ. ನೀವ್ ಹೇಳಿ, ದೀರ್ಘ ಸುಮಂಗಲಿಯವರು, ಸುಮಂಗಲಿಯವರು ಅನ್ನೋಂಥ ಪದದ ಅರ್ಥಗಳೇನು ಅಂತ, ಅದೇನಾದ್ರೂ ಕೆಟ್ಟ ಪದ ಆದ್ರೆ ಕರ್ತದಿಂದ ತಕ್ಷಣ
ಅಲ್ಲ, ಭಾರತಿ ಶೆಟ್ಟಿ ಅವರು ಬೆಂಬಲ ವ್ಯಕ್ತಪಡಿಸ್ತವ್ರೆ ಮಹಿಳೆಯರಿಗೆ.
ಸರ್,
ಹೇಳಿ
ಮಾನ್ಯ
ಒಂದ್ ನಿಮಿಷ
ಹೇಳಿ
ಸಭಾಪತಿಗಳೇ, ತಮಗ್ ಗೊತ್ತಿಲ್ಲದೆ ಇರೋದೇನಿದೆ?
ಸಭಾಪತಿಗಳೇ, ಅವರು ದೀರ್ಘ ಸುಮಂಗಲಿ ಅಂತ ಹೇಳಲಿಲ್ಲ, ಅವರು ದೀರ್ಘ ಸುಮಂಗಲಿ ಅಂತ ಹೇಳಲಿಲ್ಲ, ನಿತ್ಯ ಸುಮಂಗಲಿಯರು ಅಂತ ಹೇಳಿದ್ದಾರೆ.
ಹೇಳಿ. ಮತ್ತೆ ಏನು ಸುಮಂಗಲಿಯರು, ದೀರ್ಘ ಸುಮಂಗಲಿಯರು ಅನ್ನೋಂಥ ಗೌರವಯುತವಾದಂತ ಪದ ಅದು.
ನಿತ್ಯ ಸುಮಂಗಲಿ ಅಂತ ದೀರ್ಘ ಸುಮಂಗಲಿಯರಿಗೆ ನಿತ್ಯ ಸುಮಂಗಲಿಯರಿಗೆ ವ್ಯತ್ಯಾಸ ಇರುತ್ತೆ.
ಅದೊಂದು ಗೌರವಯುತವಾದಂತ ಪದ. ಅದಕ್ಕೆ ಅಬ್ಜೆಕ್ಷನ್ ಮಾಡ್ತೀರಿ
ಅವರ ಮನಸ್ಥಿತಿ
ನೋ ನೋ ನೋ,
ಅಂದ್ರೆ ಏನು
ಏನು ಅನ್ನೋದನ್ನ
ಗೌರವ ಅಂತ ಹೇಳಕ್
ಮಾಡಕ್ಕಾಗಲ್ಲ.
ನೋಡಿ,
ಹೋಗ್ಬೇಡಿ.
ಸಿಟಿ ರವಿ ಅವರೇ, ಮಾತನಾಡಿ
ಇದನ್ನ ಕಡತದಿಂದ ಹೊರ ಹಾಕಿ
ಯಾರನ್ನ ಕುರಿತು ನಿತ್ಯ
ಮಾತನಾಡಿ.
ಸರ್.
ಸುಮಂಗಲಿಯರಂತಾರೆ? ಅವ್ರ ಕಾಯಕ ಏನು? ಇವತ್ತಿನ ಕಾಲಕ್ಕೆ ಅವ್ರ
ಸಭಾಪತಿಗಳೇ,
ನೋಡಿ, ವಧುವರರು
ಸ್ಥಾನಮಾನ ಏನು?
ಅಲ್ಲ,
ಬಂದಾಗ ಯಾರೇ ಬರ್ಲಿ ನಾವು ಆಶೀರ್ವಾದ ಮಾಡ್ತೀವಿ,
ಪರೋಕ್ಷವಾಗಿ ಏನ್ ಬೇಕಾದ್ರೆ ಯಾವ
ದೀರ್ಘ
ದೀರ್ಘ ಸುಮಂಗಲಿ ಆಗ್ಲಿ, 100 ವರ್ಷ ಚೆನ್ನಾಗಿರ್ಲಿ ಅಂತ
ಯಾವ ರೀತಿ ಅರ್ಥ ಮಾಡ್ಕೋಬಹುದು?
ನಿತ್ಯ ಸುಮಂಗಲಿ ದೀರ್ಘ ನಿತ್ಯ
ಹೇಳ್ತೀವಿ. ಅದು ಅನ್ಪಾರ್ಲಿಮೆಂಟ್ ವರ್ಡೇ ಅಲ್ಲ ಅದು.
ವ್ಯತ್ಯಾಸ ಇಲ್ವಾ?
ಇಲ್ಲ.
ಅದ್ರಲ್ಲಿ ಏನ್ ತಪ್ಪೇನಿದೆ?
ಏನಿದೆ?
ನಿತ್ಯ ಅಂದ್ರೆ ದಿನ,
ನಾನು ಅದಕ್ಕೆ ಕೇಳಿದೆ,
ನಿತ್ಯ
ಸುಮಂಗಲಿ ಅಂದ್ರೆ ತಪ್ಪೇನಿದೆ?
ಏನು ಹೇಳಿ ಹೇಳಿ.
ಪರೋಕ್ಷವಾಗಿ ಇವ್ರು ಏನ್ ಬೇಕಾದ್ರೂ ಹೇಳ್ಬೋದಾ?
ಅದೇನಾದ್ರೂ ಕೆಟ್ಟ ಪದ ಆದ್ರೆ ಕಡತದಿಂದ ತೆಗೆಯೋಣ. ಏನ್ ಹೇಳಿ?
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರತಕ್ಕಂಥ ಪದ ಅದು.
ನಿತ್ಯ ಸುಮಂಗಲಿ, ನಿತ್ಯ ಸುಮಂಗಲಿ
ಸಂಸ್ಕಾರ ಇರತಕ್ಕಂಥವ್ರು ಮಾತಾಡೋದು
ಏನು
ದಿನ, ದೀರ್ಘ
ತಪ್ಪೇನಿದೆ ಅದ್ರಲ್ಲಿ?
ನಿಮ್ಮ ನಾಚಿಕೆ ಆಗ್ಬೇಕು ನಿಮಗೆ
ಸುಮಂಗಲಿ ಅಂದ್ರೆ ಆಶೀರ್ವಾದ
ನಿತ್ಯ ಸುಮಂಗಲಿ ಅಂತ ಯಾರು ಆಶೀರ್ವಾದ ಮಾಡ್ತಾರೆ?
ನಿಮ್ಮ ಮನಸ್ಥಿತಿ ನೋಡಿ
ಅವರು ದೀರ್ಘ ಸುಮಂಗಲಿ ಅಂತಾನೆ ಹೇಳಿದ್ದಾರೆ.
ಸರ್,
ಅಲ್ಲ, ಪ್ರೊಸೀಡಿಂಗ್ ನೋಡಿ. ಅಲ್ಲಲ್ಲ, ದೀರ್ಘ ಸುಮಂಗಲಿ ಅಂತಾನೆ ಹೇಳಿದ್ದಾರೆ.
ಈಗ ಭ್ರಷ್ಟಾಚಾರಕ್ಕಿಂತ ದೊಡ್ಡದಾಗ್ಬಿಡ್ತಲ್ಲ ಇವರಿಗೆ. ಇವರು ಕಳಕಳಿ ವ್ಯಕ್ತಪಡಿಸಬೇಕಾಗಿತ್ತು, ಆ 187 ಕೋಟಿ ತಿಂದಿರೋದ್ರ ಬಗ್ಗೆ ಕಳಕಳಿ ವ್ಯಕ್ತಪಡಿಸಬೇಕಿತ್ತು.
ಅವರೇ
ಈ ಸುಮಂಗಲಿ ಅನ್ನೋ ಶಬ್ದ ಹಿಡ್ಕೊಂಡಿದಾರಲ್ಲಪ್ಪ, ಆ ಸುಮಂಗಲಿ ಅನ್ನೋ ಶಬ್ದ ಹಿಡ್ಕೊಳ್ಳೋದ್ರ ಬದಲಿಗೆ ಆ ಭ್ರಷ್ಟಾಚಾರ ಹಿಡ್ಕೋಬೇಕಿತ್ತು.
ಒಂದು ದಯಮಾಡಿ ನೋಡಿ ಸಿಟಿ ರವಿ ಅವರೇ, ಸ್ವಲ್ಪ ದಯವಿಟ್ಟು ದಯವಿಟ್ಟು ನೋಡಿ, ಒಂದ್ ಸ್ವಲ್ಪ ಕೂತ್ಕೊಳ್ಳಿ ಸರ್ ನೀವು. ನೋಡಿ, ಆ ನಿತ್ಯ ಸುಮಂಗಲಿ ಅಂತ ಇದೆಯಲ್ಲ, ಅದನ್ನ ಕಡತದಿಂದ ತೆಗೀರಿ. ದೀರ್ಘ ಸುಮಂಗಲಿ ಅನ್ನೋದು ಇರ್ಲಿ, ನಿತ್ಯ ಸುಮಂಗಲಿ ಅಂತ ಏನಿದೆ ಅದನ್ನು ಕಡತದಿಂದ ತೆಗೀರಿ.
ಆಯ್ತು.
ನೀವು ಮಾತನಾಡಿ ಹೇಳಿ.
ಸಭಾಪತಿಗಳೇ, ಭಾವನೆಗಳಲ್ಲಿ ವ್ಯತ್ಯಾಸ ಆಗಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಈ ಸರ್ಕಾರ ಏನಾರು ದಾಖಲೆ ಎಲ್ಲದರಲ್ಲೂ ದಾಖಲೆ ಮಾಡಬೇಕು ಅಂತ ಹೊರಟಿದ್ಯಾ? ಭ್ರಷ್ಟಾಚಾರದಲ್ಲೂ ಕೂಡ ಇತಿಹಾಸ ನಿರ್ಮಾಣ ಮಾಡಬೇಕು ಅನ್ನುವಂಥ ಚಿಂತನೆಯಲ್ಲಿ ಎಲ್ಲದರಲ್ಲೂ ಭ್ರಷ್ಟಾಚಾರ ಮಾಡಬೇಕು ಅಂತ ಹೊರಟಿದಾರ? ಆಮೇಲೆ ನಾವು ಹಿಂದಿನ ಸರ್ಕಾರದ ಮೇಲೆ ಪರ್ಸೆಂಟೇಜ್ ಆರೋಪ ಮಾಡಿದ್ವಿ, ನಾವು ಇಡೀ ಇಡೀ ನುಂಗ್ಬಿಡೋಣ, 100% ಲೂಟಿ, 100% ಲೂಟಿ, ಏನೂ ಬಿಡಬಾರ್ದು, ಕಡೆಗೆ ಸಾಕ್ಷಿಗಳನ್ನು ಬಿಡಬಾರ್ದು. ಅಂದ್ರೆ ಮಹರ್ಷಿ ವಾಲ್ಮೀಕಿ ಹಗರಣದಲ್ಲಿ ನಡೆದಿರೋದು 100% ಲೂಟಿ.
ಸಭಾಪತಿಗಳೇ, ತಾವು ರೈಸ್ ಮಾಡಿ. ಈ ಸಬ್ಜೆಕ್ಟ್ಗೂ ಇದಕ್ಕೆ ಏನು ಸಂಬಂಧ ಅದು?
ಸಭಾನಾಯಕರು ಮಾತಾಡಿ.
ಏನು ಈ ರೀತಿ ಮಾತಾಡಿದ್ರೆ ಪ್ರೊವೋಕ್ ಮಾಡತಕ್ಕಂಥದ್ದ ಏನಿದೆ ಅದು? ಅವ್ರನ್ನ ಉತ್ತರ ಕೊಡಬೇಕಾಗ್ತದ.
ಮಹರ್ಷಿ ವಾಲ್ಮೀಕಿ ಹಗರಣದಲ್ಲಿ ನಡೆದಿರೋದು 100% ಲೂಟಿ.
100%, 150% ನುಂಗಿದ್ರು, ಏನ್ ಮಾಡಿದ್ರು ಎಂಬುದು ಎಲ್ಲ ನಾವು ಹೇಳಲಿಕ್ಕೆ ಅವಕಾಶ ಕೊಡಬೇಕು.
ಇದು ನೇರವಾಗಿ ಮತ್ತೆ ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು
ಅವ್ರು ದಾರಿ ತಪ್ಪಿ ಮಾತಾಡ್ತಾ ಇದ್ದಾರೆ. ನೀವೇನು ತಾವು ಹೇಳಿದ್ರಿ?
ಸಿಟಿ ರವಿ ಅವರೇ, ಅಲ್ಲ ಕೂತ್ಕೊಳ್ಳಿ.
DBT ತಂದಿದ್ದು.
ಈಗ ಸದನವನ್ನ ನಾಳೆ ಈ ಪ್ರಶ್ನೋತ್ತರ ಅವಧಿ ಮುಗಿದ ನಂತರ ಈ ನನ್ನ ಚರ್ಚೆಗೆ ತೆಗೆದುಕೊಳ್ತೀವಿ. ಈಗ ಸದನವನ್ನ ನಾಳೆ ಬೆಳಿಗ್ಗೆ 10:30 ಗಂಟೆಗೆ ಮುಂದೂಡಲಾಗಿದೆ.